ಈ ಕಸಾಯಖಾನೆಗೆ ಹೋಗೋಕೆ ಯಾವಕ್ಕೂ ಬಿಡ್ತಿಲ್ಲ ನಾವು. ಸರ್, ತುಂಬಾ ಜನ ಬಂದು ಅಷ್ಟು ಅಮೌಂಟ್ ಕೊಡ್ತೀವಿ, ಇಷ್ಟು ಅಮೌಂಟ್ ಕೊಡ್ತೀವಿ ಕೊಡಿ ಅಂತ ಕೇಳ್ತಾರೆ. ಆದ್ರೆ ನಾವು ಯಾರಿಗೂ ಕೊಡೋದಿಲ್ಲ ಅಷ್ಟಾಗಿ. ಈ ದುಡ್ಡು ಲೆಕ್ಕ ಹಾಕೋದಿದ್ರೆ ಸಿಂಧಿ ಹಸು, ಸೀಮೆ ಹಸುಗಳೆಲ್ಲ ಬರ್ತವೆ, ಹಾಲು ಹಾಕೊಂಡು ದುಡ್ಡು ಮಾಡ್ಕೊಬೋದು. ಇದುವರೆಗೂ ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ ಯಾವುದೇ ಸರ್ಕಾರ ಆಗ್ಲಿ ಬಂದು ಏನು ಯಾವುದೇ ಸವಲತ್ತು ಕೊಟ್ಟಿಲ್ಲ. ಒಂದು ಹಳ್ಳಿಕಾರ ಉಳಿಸ್ಬೇಕನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಮಾಡ್ಕೊಂತ ಬಂದಿದೀವಿ ಸರ್ ನಾವು ಇದನ್ನ. ಇದು ಕೂಡ ಕಟುಕರಿಂದ ತಪ್ಪಿಸ್ಕೊಂಡು ಬಂದಿರೋ ಅಂತದ್ದೇ ಇದು. ಇಷ್ಟೊತ್ತಿಗೆ ಆಗ್ಲೇ ಇದ್ರ ಜೀವ ಹೋಗಿ ಇಷ್ಟೋ ದಿನಗಳಾಗ್ಬೇಕಾಗಿತ್ತು. ಸರ್, ನನ್ನ ಹೆಸರು ಬಂದ್ಬಿಟ್ಟು ರಾಕಿ ಅಂತ, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಬಿಳೇನಹಳ್ಳಿ ಗ್ರಾಮ. ಸರ್, ನಮಗೆ ಒಂದು ಹಳ್ಳಿಕಾರ್ ಉಳಿಸ್ಬೇಕು, ಆ ತಳಿನ ನಾಶ ಆಗಕ್ ಬಿಡಬಾರ್ದು, ಒಂದು ತಳಿ ಅಭಿವೃದ್ಧಿ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಮಾಡ್ತಿದೀವಿ ಸರ್ ಇದನ್ನ. ಸರ್, ಈ ಫಾರಂ ಅಲ್ಲಿ ಬಂದ್ಬಿಟ್ಟು ಒಂದು thirty five to forty animals ಇದೆ. ಇಲ್ಲಿ ಒಂದು ಆರರಿಂದ ಏಳು ಎಕರೆ ಜಮೀನಿದೆ. ಅದರಲ್ಲೇ ಸೆಬೆ ಎಲ್ಲ ಬೆಳ್ಕೊಂಡು ಮೇವು ಬೆಳ್ಕೊಂಡು ನಾವು ಇಲ್ಲಿ ಏನೋ ಇವನ್ನ ಸಂರಕ್ಷಣೆ ಮಾಡ್ತಾ ಹೋಗ್ತಾ ಇದೀವಿ. ಈಗ ಇದು ರೀಸೆಂಟ್ ಆಗಿ ಮಾಡಿರೋ ಫಾರ್ಮ್ ಇದು. ಮತ್ತೆ ಅಲ್ಲಿ ಇನ್ನೊಂದು ಹಳೆ ಫಾರ್ಮ್ ಇದೆ. ಅಲ್ಲಿ ಇಲ್ಲಿ ಇಲ್ಲಿ ಕರುಗಳು ಮಾತ್ರನೇ ಸಾಕ್ತಾ ಹೋಗ್ತಿದೀವಿ. ಅಲ್ಲಿ ದೊಡ್ಡ ದೊಡ್ಡ ಹಸುಗಳಿದಾವೆ, ಅವನ್ನೆಲ್ಲ ತೋರಿಸ್ ತೋರಿಸ್ತೀನಿ ಬನ್ನಿ ನೋಡ್ಕೊಳ್ರಂತೆ. ಸರ್, ಇದು ಬಂದ್ಬಿಟ್ಟು ಈಗ ರೀಸೆಂಟ್ ಆಗಿ ಒಂದ್ ಫೋರ್ ಮಂತ್ಸ್ ಆಯ್ತು ತಗೊಂಡ್ ಬಂದು. ಇದನ್ನ ತುಮಕೂರ್ ಹತ್ರ ಒಂದು ಊರಲ್ಲಿ ತಗೊಂಡ್ ಬಂದ್ವಿ. ಇದು ಇವಾಗ ನಾಲ್ಕಲ್ಲಲ್ಲಿದೆ. ಇದನ್ನ ನಾವು ತುಂಬಾ ಇದು ಅಗ್ರೆಸಿವ್ ಆಗಿರೋದ್ರಿಂದ ಇದನ್ನ ಇಟ್ಕೊಂಡಿದೀವಿ ಸರ್. ಸರ್, ಈ ಹೋರಿ ಕರುಗಳು ಬಂದ್ಬಿಟ್ಟು ಇಲ್ಲಿ ಒಂದ್ ಫಿಫ್ಟೀನ್ ಇದಾವೆ. ಈ ಹೋರಿ ಕರುಗಳನ್ನ ಬೇಸಾಯ ಮಾಡ್ಕೊಳಕ್ಕೆ ಮತ್ತೆ ಈಗ ಹಾವೇರಿ, ಶಿಕಾರಿಪುರ, ತಮಿಳ್ನಾಡು ಜಲ್ಲಿಕಟ್ಟು ಹೋರಿ ಹಬ್ಬ ಬರುತ್ತಲ್ಲ, ಆ ಹೋರಿ ಹಬ್ಬಗಳಿಗೆ ಯೂಸ್ ಮಾಡ್ಕೊಂತಾರೆ ತಗೊಂಡೋಗಿ. ಮತ್ತೆ ಈ ಸಣ್ಣ ಚಿಕ್ಕಂದ್ರೆಲ್ಲ ಕೊಟ್ಬಿಟ್ರೆ ಈ ಕಸಾಯಖಾನೆಗೆಲ್ಲ ತಗೊಂಡೋಗ್ಬಿಡ್ತಾರೆ. ಹಾಗಾಗಿ ನಾವು ಸಂರಕ್ಷಣೆಗೋಸ್ಕರನೇ ಮಾಡ್ತಾ ಇರೋದು, ಇದು ಉದ್ದೇಶಕ್ಕೋಸ್ಕರ, ರೈತರಿಗೋಸ್ಕರ ಅವ್ರದ್ದು ಡಾಕ್ಯುಮೆಂಟ್ ತಗೊಂಡು ರೈತರಿಗೋಸ್ಕರನೇ ಕೊಡ್ತೀವಿ ಸರ್. ಸರ್, ಈ ಹಸು ಬಂದ್ಬಿಟ್ಟು ಈ ನಮ್ಮ ಮನೆಯಲ್ಲೇ ಇದ್ದಿದ್ದು ಅವಾಗಿಂದ. ನಮ್ಮ ಮನೆಯಲ್ಲಿ ಒಂದ್ ನಾಲ್ಕರಿಂದ ಐದು ಕರು ಹಾಕಿದೆ. ಇದ್ರ ಕರು ತುಂಬಾ ಚೆನ್ನಾಗ್ ಬರ್ತದೆ. ನಾವು ಫ್ರೀಯಾಗಿ ಬಿಟ್ಟು ಮೇಯಿಸ್ತೀವಲ್ಲ ಫ್ರೀಡಮ್ ಆಗಿ, ಹಾಗಾಗಿ ತುಂಬಾ ರ್ಯಾಶ್ ಬರ್ತದೆ. ಈಗ ಅದು ತುಂಬಾ ಅಗ್ರೆಸಿವ್ ಆಗಿರ್ತದೆ ಇವು. ಈಗ ಹೊಸ ಬೇರೆ ಜನಗಳು ಬಂದ್ರೆ ಈ ತರ ಆಯಕ್ ಬರ್ತದೆ ಇವು. ಸರ್, ಈ ಹಸುಗಳು ಬಂದ್ಬಿಟ್ಟು ಈ ನಮ್ಮ ಮನೆಯಲ್ಲೇ ಹುಟ್ಟಿದವು. ಮತ್ತೆ ಈ ಕರುಗಳೆಲ್ಲ ನಮ್ಮ ಮನೆಯಾಗೆ ಹುಟ್ಟಿ ಬೆಳೀತಾ ಬಂದಿರೋ ಕರುಗಳು, ಹಳ್ಳಿಕಾರ್ ತಳಿ. ಈ ಕಸಾಯಖಾನೆಗೆ ಹೋಗಕ್ಕೆ ಯಾವಕ್ಕೂ ಬಿಡ್ತಿಲ್ಲ ನಾವು. ಮತ್ತೆ ರೈತರಿಗೋಸ್ಕರ ಯಾರಾದ್ರೂ ನಮಗೆ ತಳಿ ಅಭಿವೃದ್ಧಿ ಮಾಡ್ಕೊಳಕ್ ಬೇಕು, ಒಂದೋ ಎರಡೋ ಬೇಕು ಅಂದ್ರೆ ಮಾತ್ರ ಅವ್ರ ಡಾಕ್ಯುಮೆಂಟ್ ಇಸ್ಕೊಂಡು ಒಂದೋ ಎರಡೋ ಕರುನ ಹೆಣ್ಗರು ಆಗ್ಲಿ ಹೋರಿ ಕರು ಆಗ್ಲಿ ಕೊಡ್ತೀವಿ ಸರ್. ಮತ್ತೆ ಜಲ್ಲಿಕಟ್ಟುಗಳಿಗೆಲ್ಲ ತಗೊಂಡ್ ಹೋಗ್ತಾರೆ ಹೋರಿ ಕರುಗಳನ್ನ. ಸರ್, ತುಂಬಾ ಜನ ಬಂದು ಅಷ್ಟು ಅಮೌಂಟ್ ಕೊಡ್ತೀವಿ, ಇಷ್ಟು ಅಮೌಂಟ್ ಕೊಡ್ತೀವಿ ಕೊಡಿ ಅಂತ ಕೇಳ್ತಾರೆ. ಆದ್ರೆ ನಾವು ಯಾರಿಗೂ ಕೊಡೋದಿಲ್ಲ ಅಷ್ಟಾಗಿ. ನಾವು ತಳಿ ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ನಾವು ಒಂದು ಅದಕ್ಕೊಂದು ಬೆಲೆ ಇರುತ್ತೆ, ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಈ ವೇಸ್ಟ್ ಮಾಡೋ ಅಂತವ್ರಿಗೆಲ್ಲ ಕೊಡೋದಿಲ್ಲ. ಈ ರೈತರು ಇಷ್ಟಪಟ್ಟು ನಾವು ವ್ಯವಸಾಯ ಮಾಡಕ್ ಬೇಕು ಅಂತೇಳಿ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ಬೇಕು ನಾವು ಅಂತ ಇಷ್ಟಪಡೋ ಅಂತವ್ರಿಗೆ ನಾವು ದುಡ್ಡು ಲೆಕ್ಕ ಹಾಕೋದಿಲ್ಲ. ಈ ದುಡ್ಡು ಲೆಕ್ಕ ಹಾಕೋದಿದ್ರೆ ಸಿಂಧಿ ಹಸು ಸೀಮೆ ಹಸುಗಳೆಲ್ಲ ಬರ್ತವೆ, ಹಾಲು ಹಾಕೊಂಡು ದುಡ್ಡು ಮಾಡ್ಕೊಬೋದು. ಆದ್ರೆ ನಾವು ಅದಕ್ಕೆ ಇಷ್ಟಪಡೋದಿಲ್ಲ. ಈ ತಳಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರೆ ಆಗಲ್ಲ. ಹಾಗಾಗಿ ನಾವು ಒಂದ್ ತಳಿ ಅಭಿವೃದ್ಧಿಗೋಸ್ಕರನೇ ಮಾಡ್ಕೊಂತ ಹೋಗ್ತಾ ಇರೋದು ನಾವು ಸರ್. ನಾವು ನಮ್ಮ ತಾತನ ಕಾಲದಿಂದಾನು ಸಂರಕ್ಷಣೆ ಇದನ್ನೇ ಹಳ್ಳಿಕಾರನೇ ಸಂರಕ್ಷಣೆ ಮಾಡ್ತಾ ಬಂದಿದ್ವಿ. ಇದುವರೆಗೂ ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ ಯಾವುದೇ ಸರ್ಕಾರ ಆಗ್ಲಿ ಬಂದು ಏನು ಯಾವುದೇ ಸವಲತ್ತು ಕೊಟ್ಟಿಲ್ಲ. ನಾವು ಒಬ್ಬ ಸಾಮಾನ್ಯ ರೈತ ಆಗಿ ನಾವು ಸ್ವಂತ ಬಂಡವಾಳ ಹಾಕೊಂಡು ಇದನ್ನ ಸಂರಕ್ಷಣೆ ಮಾಡ್ಕೊಂತ ಬಂದಿದೀವಿ ಸರ್. ನಾವು ಯಾವುದೇ ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ, ಒಂದು ಹಳ್ಳಿಕಾರ ಉಳಿಸ್ಬೇಕನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಮಾಡ್ಕೊಂತ ಬಂದಿದೀವಿ ಸರ್ ನಾವು ಇದನ್ನ. ಹಾಲೆಲ್ಲ ಕರುಗಳಿಗೋಸ್ಕರನೇ ಬಿಡ್ತೀವಿ. ಮತ್ತೆ ಈ ಫ್ರೀಡಮ್ ಸಾಕ್ತಾ ಬಂದಿದೀವಿ ನಾವು ಹಸುಗಳನ್ನೆಲ್ಲ ಖುಷಿಯಿಂದ ಸಾಕ್ತಾ ಬಂದಿದೀವಿ ಸರ್ ನಾವು. ಸರ್ ಈ ಹಸು ಬಂದ್ಬಿಟ್ಟು ಇದು ನಮ್ಮ ಮನೆಗೆ ಹುಟ್ಟಿದ್ದು. ಒಂದು ಹಾಲಿಗಾಗ್ಲಿ, ಒಂದ್ ಬೇಸಾಯ ಮಾಡೋಕ್ಕಾಗ್ಲಿ, ಮತ್ತೆ ಕರು ಬರೋದ್ರಿಂದ ಆಗ್ಲಿ, ಮತ್ತೆ ಇದ್ರದ್ದು ಹಾಲು ತುಂಬಾ ಪೌಷ್ಟಿಕಾಂಶದಿಂದ ಇರುತ್ತೆ. ಹಾಗಾಗಿ ಹಾಲನ್ನ ನಾವು ಮನೆಗೆ ಯೂಸ್ ಮಾಡ್ಕೊಂತಿದ್ರು ಇದು. ಈಗ ಫಾರಂಗಳಲ್ಲೆಲ್ಲ ಸಾಕ್ತಾ ಹೋಗ್ತಾರೆ ಸರ್. ಆತರ ಎಮೋಷನ್ ಲೆಸ್ ಆಗಿ ನಾವೇನ್ ಸಾಕ್ತಿಲ್ಲ. ಇದು ಹಚ್ಕೊಂಡ್ಬಿಟ್ಟಿದೆ ಇದು. ಈಗ ನಮ್ಮ ಮನೆಯವರು ಬಿಟ್ಟು ಈಗ ಬೇರೆ ಯಾರು ಹಾಲ್ ಕರೆಯಕ್ ಬಂದ್ರೆ ಬಿಡೋದಿಲ್ಲ. ಆತರ ಇದು ಆಯಕ್ ಹೋಗೋದು, ಒದೆಯೋದು ಆತರ ಮಾಡುತ್ತೆ. ತುಂಬಾ ನಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ತರ ಇದೆ ಇದು
ಸರ್. ನೀವೀಗ ಎಷ್ಟು ಅಂತ ದನಗಳನ್ನ ರಕ್ಷಣೆ ಮಾಡಕ್ಕಾಗುತ್ತೆ? ಈ ಒಂದು ಎರಡು ನೀವು ಬಚಾವ್ ಮಾಡೋದ್ರಿಂದ ಎಷ್ಟು ಮಟ್ಟಿಗೆ ನೀವು ಸೇವ್ ಮಾಡಕ್ಕಾಗುತ್ತೆ?
ಸರ್. ಹಾಗಂತ ಈಗ ಎಲ್ಲವನ್ನೂ ನಮ್ ಕೈಯಿಂದ ಸೇವ್ ಮಾಡಕ್ ಆಗಲ್ಲ. ಈಗ ನಮ್ ಕೈಲಿ ಆದಷ್ಟಾದ್ರೂ ಮಾಡ್ಲೇಬೇಕು. ಈಗ ಒಂದ್ ಮನೆಗೆ ಒಂದ್ ಬೆಂಕಿ ಬಿದ್ದಿರುತ್ತೆ ಅಂತ ಇಟ್ಕೊಳ್ಳಿ, ಆಗ ನಮ್ ಕೈಲಾದಷ್ಟು ಈಗ ಒಬ್ರನ್ನ ಇಬ್ರನ್ನ ಅಲ್ಲಿ ಸೇವ್ ಮಾಡ್ಬೇಕು. ಈಗ ಬೆಂಕಿ ಬಿದ್ದೈತೆ ಎಲ್ರೂನು ಹೋಗ್ಲಿ ಅಂತ ಹೇಳಿ ದೂಕ ದೂಕಿ ಬರಕ್ಕಾಗುತ್ತಾ ಹೇಳಿ? ಈಗ ಒಂದು ಎರಡು ಅಲ್ಲಿ ಸೇವ್ ಮಾಡ್ಲೇಬೇಕು. ನಮ್ ಕೈಲಾದಷ್ಟು ಮಾಡ್ತೀವಿ. ಎಲ್ಲವನ್ನೂ ಮಾಡಕ್ಕೆ ನಾವೇನು ಅಷ್ಟೊಂದು ಆರ್ಥಿಕತೆಯಲ್ಲಿ ಏನು ಬಹಳ ಮುಂದಿಲ್ಲ. ನಮ್ ಕೈಲಾದಷ್ಟು ಒಟ್ಟಾರೆ ಸೇವ್ ಮಾಡ್ತೀವಿ ಸರ್. ಈಗ ಕಟುಕರಿಗೆ ಒಂದ್ ಹತ್ತು ದನ ಹೋಗಿರ್ತವೆ ಅಂತ ಇಟ್ಕೊಳ್ಳಿ. ಆ ಹತ್ತು ದನದಲ್ಲಿ ಈಗ ಹತ್ತನ್ನು ಸೇವ್ ಮಾಡಕ್ ಆಗಲ್ಲ. ಅಟ್ಲೀಸ್ಟ್ ಒಂದ್ ಎರಡಾರು ಸೇವ್ ಮಾಡಿದ್ರೆ ಈಗ ಎರಡಾದ್ರೂ ಉಳ್ಕೊಂಡ್ವಲ್ಲ, ಈಗ ಎರಡು ಜೀವ ಆದ್ರೂ ಉಳ್ಕೊಂತಲ್ಲ ಅನ್ನೋ ಒಂದು ಖುಷಿ ಇರುತ್ತೆ ನಮಗೆ. ಈಗ ದೇವ್ರು ನಮ್ಗೆ ಎಷ್ಟು ಸಾಮರ್ಥ್ಯ ಕೊಟ್ಟಾನ ಅಷ್ಟನ್ನ ನಾವು ಸೇವ್ ಮಾಡ್ತೀವಿ ಸರ್, ಬಿಡಲ್ಲ.
ಯಾವ್ದಾದ್ರು ಕಟುಕ್ರಿಗೆ ಹೋಗಿದ್ದು ಇಲ್ಲ ಆ ತರದ್ದು ರಕ್ಷಿಸೋದಿದ್ಯಾ?
ಹೌದು ಸರ್, ಇದು ಕೂಡ ಕಟುಕರಿಂದ ತಪ್ಪಿಸ್ಕೊಂಡ್ ಬಂದಿರೋ ಅಂತದ್ದೇ ಇದು. ಇಷ್ಟೊತ್ತಿಗೆ ಆಗ್ಲೇ ಇದ್ರ ಜೀವ ಹೋಗಿ ಇಷ್ಟೋ ದಿನಗಳಾಗ್ಬೇಕಾಗಿತ್ತು, ಏನೋ ಆ ದೇವ್ರ ದಯೆಯಿಂದ ಉಳ್ಕೊಂಡಿದೆ ಸರ್. ಇದು ಕೂಡ ಅಂದ್ರೆ ಇದು ಒಂದು ತುಮಕೂರು ಡಿಸ್ಟಿಕ್ ಹಳ್ಳಿಕಾರ್ ಫಾರಂ ಇದೆಯಲ್ಲ, ಅಲ್ಲಿ ರೈತ ಒಬ್ಬ ತಗೊಂಡೋಗಿ ಎರಡೇ ದಿನಕ್ಕೆ ಒಂದ್ ಮಾರ್ಕೆಟ್ ಹೊಡೆದ್ಬಿಟ್ಟು ಕಟುಕ್ರಿಗೆ ಕೊಡ್ತಾ ಇದ್ದ. ಆಲ್ರೆಡಿ ಆಲ್ರೆಡಿ ಕಟುಕ್ರು ಪರ್ಚೇಸ್ ಮಾಡಿದ್ರು. ಅಷ್ಟರೊಳಗಡೆ ನಮ್ ಫ್ರೆಂಡ್ ಒಬ್ರು ಇನ್ಫಾರ್ಮೇಶನ್ ಕೊಟ್ರು. ಹಾಗಾಗಿ ಇಮಿಡಿಯೇಟ್ಲಿ ನಾನು ಹೋಗಿ ಇದನ್ನ ಅವ್ರ ಹತ್ರ ಸ್ವಲ್ಪ ಅಮೌಂಟ್ ಜಾಸ್ತಿ ಕೇಳಿದ್ರು. ಆದ್ರೂ ಸ್ವಲ್ಪ ಅಮೌಂಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ನಾನು ಅಮೌಂಟ್ ಕೊಟ್ಟು ನನ್ನ ಕೈಲಾದಷ್ಟು ಇದನ್ನ ಸೇವ್ ಮಾಡ್ಕೊಂಡು ತಗೊಂಡ್ ಬಂದೆ ಸರ್ ಇಮಿಡಿಯೇಟ್ ಸರ್. ಇದನ್ನ ರೈತರು ತಗೊಂಡಿರೋ ಉದ್ದೇಶ ಅದು ಅಮೃತ ಸಿರಿ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಸಬ್ಸಿಡಿ ಮುಖಾಂತರ ಕೊಟ್ಟಿದ್ರು. ಆ ರೈತ ತಗೊಂಡಿರೋ ಉದ್ದೇಶ ಕಟುಕ್ರಿಗೆ ಕೊಡ್ಬೇಕು ಅಂತ. ಅವ್ನ್ ರೈತನೇ ಅಲ್ಲ ಸರ್. ಅವನು ರೈತ ಆಗಿದ್ರೆ ಅವನು ಆತರ ಮಾಡ್ತಾ ಇರ್ಲಿಲ್ಲ. ರೈತ ಆಗಿದ್ರೆ ಆತರ ಮಾಡ್ತಿದ್ರ? ಯಾರು ಕೂಡ ಆತರ ಮಾಡಲ್ಲ. ಏನೋ ಅವನು ಒಂದ್ ದುಡ್ಡಿನ ಆಸೆಗೋಸ್ಕರ ತಗೊಂಡ್ ಬಂದ್ಬಿಟ್ಟು ಆ ಕಟುಕರಿಗೆ ಕೊಡ್ತಾ ಇದ್ದ ಸರ್. ಅದು ನನ್ನ ಹತ್ರ ಅದು ರೆಕಾರ್ಡ್ ಎಲ್ಲ ಇದೆ ಸರ್, ಅದು ಫೋಟೋ ಇದೆ ನನ್ನ ಹತ್ರ, ಅದು ವಿಡಿಯೋ ಎಲ್ಲ ಇದೆ. ನಿಮಗೆ ತೋರಿಸ್ತೀನಿ ನಾನು ಅದೆಲ್ಲ. ಸರ್, ಇದು ಅಮೃತ್ ಮಹಲ್ ಹೋರಿ. ಇದು ಅಜ್ಜಂಪುರ ಹರಾಜಲ್ಲಿ ತಗೊಂಡ್ ಬಂದಿದ್ವಿ ಸರ್. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಗೊಂಡ್ ಬಂದಿದ್ವಿ ಹೋರಿ ಇದು. ಹಾವೇರಿ ಸೈಡು ಯಲವಳ್ಳಿ ಅಂತ, ಯಲವಳ್ಳಿ ಅವ್ರ ಹತ್ರ ತಗೊಂಡೋಗಿದ್ರು ಅವರು. ಯಲವಳ್ಳಿ ಕಂಸ ಅಂತ ಹೇಳಿ ಹೆಸರಿಟ್ಬಿಟ್ಟು ಇದನ್ನ ಹೋರಿ ಹಬ್ಬಕ್ಕೆ ಬಿಡ್ತಿದ್ರಂತೆ. ತುಂಬಾ ಚೆನ್ನಾಗಿ ಕೊಬ್ಬರಿ ಕೊಡ್ದಂಗೆ ಕೊಬ್ಬರಿ ಹಬ್ಬಕ್ಕೆ ಎಲ್ಲ ತುಂಬಾ ಫೇಮಸ್ ಆಗಿದೆ ಇದು ಹೋರಿ. ಈಗ ರೀಸೆಂಟ್ ಆಗಿ ಒಂದ್ ಒನ್ ಇಯರ್ ಆಯ್ತು ಅನ್ಸುತ್ತೆ, ಡೆತ್ ಆಗಿದೆ ಅಂತ ಹೇಳಿದ್ರು ಅವರು. ಹೇಳಿ ನಮಗೆ ವಿಡಿಯೋ ಎಲ್ಲ ಸೆಂಡ್ ಮಾಡಿದ್ರು ಸರ್. ಇದು ಇವಾಗ ನೀವು ತಾನೇ ನೋಡ್ ನೀವೇ ನೋಡಿದ್ರಲ್ಲ, ಅದೇ ರೀತಿ ಆಗ ಆಗಿನ ಕಾಲದಲ್ಲಿ ನಮ್ಮ ತಾತವರು ಇದನ್ನ ಅವಾಗ ಒಂದು ಬರವಣಿಗೆ ಮೂಲಕ ಇದನ್ನ ಬಿಡಿಸಿಟ್ಟಿದ್ದಾರೆ ಸರ್, ಒಂದ್ ನೆನಪು ಉಳ್ಕೊಳ್ಳಿ ಅಂತ. ಈಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ನೋಡ್ಲಿ ಇದನ್ನ, ಅದನ್ನ ಉಳಿಸ್ಕೊಂಡು ಹೋಗ್ಲಿ ಅಂತ ಅನ್ನೋದಕ್ಕೋಸ್ಕರ ಇದನ್ನ ಬಿಡಿಸಿಟ್ಟಿದ್ರು. ನಾವು ಅದನ್ನೇ ಇವಾಗಿನ ಇದು ಇದುವರೆಗೂ ಅದನ್ನೇ ಉಳಿಸ್ಕೊಂತ ಹೋಗ್ತಾ ಇದ್ದೀವಿ ಸರ್. ಇವು ಫಸ್ಟ್ ನಮ್ ತಾತ ಅವರು ಸಾಕಿದಂತ ಹಸುಗಳು ಇವು. ಇವರಿಂದಾನೇ ಈಗ ತಳಿ ಬೆಳ್ಕೊಂತ ಬಂದಿದೆ ಸರ್. ಇವು ತಳಿ ಅಭಿವೃದ್ಧಿ ಆಗ್ತಾ ಬಂದಿದೆ. ಅವಾಗಿನ ಕಾಲದಲ್ಲಿ ಕ್ಯಾಮ್ರಾಗಳು ಇಲ್ದೇ ಇರೋ ಕಾರಣ ಈ ರೀತಿ ಕೈ ಬರವಣಿಗೆ ಮೂಲಕ ಬರ್ಸಿಟ್ಟಿದ್ರು ಸರ್. ಸರ್, ಒಬ್ಬ ರೈತ, ಶಿಕಾರಿಪುರದ ಒಬ್ಬ ರೈತ ನಮ್ಮ ಫಾರಂ ಇಂದಾನೆ ಈ ಎರಡ್ ಕರುಗಳನ್ನ ತಗೊಂಡೋಗಿದ್ರು ಸರ್. ತಗೊಂಡೋಗಿ ಯಾರ ಕೊಬ್ಬರಿ ಹಬ್ಬಕ್ಕೆ ಅಂತ ಬಿಟ್ಟಿದ್ರು. ಚೆನ್ನಾಗಿ ಕೊಬ್ಬರಿ ಹಬ್ಬದಲ್ಲಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ ನಮಗೆ ಪ್ರೀತಿಯಿಂದ ಒಂದು ಉಡುಗೊರೆಯಾಗಿ ಈ ಫೋಟೋ ಮಾಡಿಸ್ಕೊಟ್ಟಿದ್ರು.